ನಮಸ್ಕಾರ. ಈಗ ನನ್ನ ಕವನ ಜೀವನದ ಹಾದಿ. ಜೀವನವು ಕೇವಲ ಹೂದೋಟದಲ್ಲಿ ವಿಹರಿಸಿದಂತಲ್ಲ, ಅದು ನಮ್ಮ ಅನೇಕ ಪಯಣಗಳ ಅನುಭವಗಳ ಸಮ್ಮಿಲನವೆಲ್ಲ. ಹಾದಿಯಲ್ಲದ ಹಾದಿಯಲ್ಲಿ ನಡೆವಾಗ ಕಲ್ಲು ಮುಳ್ಳುಗಳೊತ್ತಿದಂತೆ, ನೋವು ಕಷ್ಟಗಳ ಸರಿಸುತ್ತ ಮರೆಯುತ್ತ ಮತ್ತೆ ಮುನ್ನಡೆಯುವಂತೆ. ಬೆಟ್ಟದ ದಾರಿಯಲಿ ಬೆವರಿಳಿಸುತ್ತ ಮೇಲೇರುವಾಗ ಕ್ಷಣಕಾಲ ವಿರಮಿಸಿ ಉಸಿರು ಪಡೆಯುವ ಹಾಗೆ. ಕಾಡಿನ ಕತ್ತಲಲಿ ಗುರಿ ಕಾಣದೆ ತಡಕಾಡುವಾಗ ಬಂದ ದಾರಿಯ ಗುರುತಿಟ್ಟು ಎಚ್ಚರದಿ ಚಲಿಸುವಂತೆ. ನದಿ ನೀರಿನೊಳು ಉರುಡು ಕಲ್ಗಳ ಮೇಲೆ ಹೆಜ್ಜೆ ಇಡುವಾಗ ಪಾದ ಹೊರಳದಂತೆ ಹೆಜ್ಜೆಯ ಮೇಲೆ ಹೆಜ್ಜೆ ಇಡುವಂತೆ. ಸೂಚಿ ಇರದ ರಸ್ತೆಯಲ್ಲಿ ಜಾಡು ತಪ್ಪಿದಾಗ ತಿಳಿದವರ ನುಡಿ ಕೇಳಿ ಸರಿದಾರಿ ಹಿಡಿದಂತೆ. ಕೆಸರಿನಲ್ಲಿ ನಡೆವಾಗ ಕಾಲು ಜಾರಿರಲು ಸಾವರಿಸಿ ಕ್ಷಣಕಾಲ ನಿಂತು ಸಾಗುವಂತೆ. ಹೆಪ್ಪುಗಟ್ಟಿದ ಹಿಮ ಪದರದ ಮೇಲೆ ಆಡುವಾಗ ಕೈಗೋಲುಗಳೂರಿ ಎಚ್ಚರದಿಂದ ಜಾರುವಂತೆ. ನಡೆವ ದಾರಿ ಕಡಿದು ಹೋಗಿ ಮುಂದೆ ಹೋಗಲಾಗದಾಗ ಕಾದು ಕುಳಿತು ಅಡ್ಡಿ ಕಳೆದು ಪಯಣ ಮುಗಿಸುವಂತೆ. ನಮ್ಮ ದೀರ್ಘಯಾತ್ರೆಯಲ್ಲಿ ತಿಳಿದಿರಲಿ ತಿಳಿಯದಿರಲಿ ತೊಡರುಗಳು, ನಗೆಮೊಗದಿ ಎದುರಿಸುವ ಛಲವಿರಲಿ ನಮ್ಮೊಡಲುಳು. ಪಯಣದ ಸಮಯದಿ ಹೇಳದೇ ಹುಂಕರಿಸುವುವೋ ಆತಂಕಗಳು, ಸಂಭಾಳಿಸಿಕೊಂಡು ಕ್ಷೇಮದಿ ಪಯಣ ಮುಗಿಸುವುದು ಧರ್ಮವು. ಕಷ್ಟದ ಹಾದಿಗಳಲ್ಲಿ ದೃಢಮನದಿ ಮುಂದೆ ನಡೆದಾಗ ಹೂದೋಟದ ಹಾದಿ ಅತಿ ಸುಂದರವೆನಿಸುವುದಾಗ. ಧನ್ಯವಾದಗಳು.